ನೆಚ್ಚಿನ IAS ಅಧಿಕಾರಿ ನಾಗೇಂದ್ರ ಬಾಬು ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಮಾರ್ಕೆಟಿಂದ ರೈತ ಬಾಂಧವರು ಮತ್ತು ಮಂಡಿ ಮಾಲೀಕರು ಮತ್ತು ಕಾರ್ಮಿಕರಿಂದ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೋಬೇಕು ಅಂತೇಳಿ ನಾವು ಭಾಳ ದಿನದಿಂದ ನಮಗೆ ಒಂದು ನಾಗೇಂದ್ರ ಬಾಬು ಕುಮಾರ್ ಅವರ ತಂದೆಯನ್ನು ಕೇಳಿದಾಗ ಡೆಲ್ಲಿಯಲ್ಲಿ ಸ್ವಲ್ಪ ಇದಿದೆ, ಬೆಂಗಳೂರಲ್ಲಿದೆ, ಆದಷ್ಟು ನಾನು ರೈತರಕ್ಕೋಸ್ಕರ ಬರ್ತೀವಿ, ಅದು ಬರಲೇಬೇಕು ಅಂತೇಳಿ ಕೇಳಿದಾಗ ಒಪ್ಕೊಂಡು ನಾವು ಬರ್ತೀವಿ, ರೈತರ ಬಗ್ಗೆ ನಾವು ನಮ್ಮ ಅಧಿಕಾರಿಗಳು ನಾವು ನಮ್ಮ ಕಡೆ ತಿಳಿಸ್ಬೇಕು ಯಾವ ಥರ ಅಂತೇಳಿ ನಾವು ಕರೆದಾಗ ಬಂದಿದ್ದಾರೆ. ಅವ್ರಿಗೂ ನಮ್ಮೆಲ್ಲರ ಅಭಿನಂದನೆಗಳು ಸಲ್ಲಿಸ್ತೀವಿ. ಅದೇ ರೀತಿ ನಾಗೇಂದ್ರ ಬಾಬು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಸುಮಾರು ತಾಲೂಕಿನ ಎಲ್ಲ ಕಡೆನೂ ಹೋಗಿದ್ದೀನಿ. ಅವ್ರ ಜೊತೆಯಲ್ಲಿ ಸನ್ಮಾನ ಕಾರ್ಯಕ್ರಮಗಳಿಗೆ ಎಲ್ಲ ಕಡೆನೂ ಹೋಗಿದ್ರು. ಎಲ್ಲಿ ಓಡಿದ್ರು ಎಲ್ಲಿ ಹೋದ್ರೂ ಒಳ್ಳೆಯ ಸ್ವಾಗತ ಮಾಡ್ತಾಯಿದ್ದಾರೆ. ಒಳ್ಳೆಯ ಒಂದು ನಮ್ಮ ಮುಳಬಾಗಿಲು ತಾಲೂಕಿಗೆ ಒಳ್ಳೆಯ ಒಂದು ಹೆಸರು ತಂದು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲಿ ಹೋದ್ರೆ ನಮ್ಮ ಸ್ಕೂಲಾಗಲಿ, ಒಂದು ಹಾಲು ಕ್ಯಾಂಪ್ ಆಗಲಿ, ಎಲ್ಲ ಒಂದು ಎಲ್ಲ ಕಡೆನೂ ಇದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದನ್ನು ನಾವು ನಮ್ಮ ಮಾರ್ಕೆಟಲ್ಲಿ ರೈತ ಬಾಂಧವರು ಇರೋದು ಅಂಥ ಕಡೆ ಇಟ್ಕೊಂಡ್ರೆ ನಮಗೂ ಗೊತ್ತಾಗತ್ತೆ. ನಮ್ಮ ರೈತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಇಷ್ಟು ಬೆಳೆದಿದ್ದಾರೆ ಅಂದರೆ ನಮ್ಮ ಡಿಸ್ಟಿಕ್ಕಲ್ಲೇ IAS ಅಧಿಕಾರಿ ಫಸ್ಟ್ ಆಗಿರೋದು ಅಂದರೆ ನಮ್ಮ ನಾಗೇಂದ್ರ ಬಾಬು ಅವರು. ಯಾಕಂದರೆ ಇವತ್ತು ನಾನು ಹೋಗಿ ಆ ಕಾರ್ಯಕ್ರಮ ನೋಡಿದ್ದೀನಿ, ನನ್ನ ಮಕ್ಕಳು ಬಂದು ಹೇಳಿದ್ದೀನಿ, ಈ ಥರ ರೈತ ಕುಟುಂಬದಲ್ಲಿ ಹುಟ್ಟಿ ಇಂಥ ದೊಡ್ಡ ಒಂದು ಅಧಿಕಾರಿ ಆಗಿದ್ದಾರೆ, ನೀವು ಅದೇ ಥರ ಓದಬೇಕು, ನೀವು ಅಂತ ಒಂದು ಅಧಿಕಾರನ ವಹಿಸ್ಬೇಕು ಅಂತ ಹೇಳಿದೆ. ಆದರೆ ನನಗೊಂದು ಅರ್ಥ ಆಯಿತು, ಇಲ್ಲಿ ಮಾರ್ಕೆಟಲ್ಲಿ ಕೂಡ ಒಂದು ಪ್ರೋಗ್ರಾಮ್ ಇಟ್ಕೊಂಡ್ರೆ ಎಲ್ಲ ರೈತ ಬಾಂಧವರಿಗೂ ಗೊತ್ತಾಗುತ್ತೆ, ರೈತ ಬಾಂಧವರ ಮಕ್ಕಳಿಗೆಲ್ರಿಗೂ ತಿಳಿಸ್ತಾರೆ. ಇಂಥ ಒಂದು ನಮ್ಮ ನಾಗೇಂದ್ರ ಬಾಬು ಅಂತ ಇಂಥ ಉತ್ತಮವಾದ ಒಂದು ಇದು ಅಧಿಕಾರನ ಮಾಡಿದ್ದಾರೆ ಅಂದರೆ ಅದು ನಮ್ಮ ರೈತ ಬಾಂಧವ್ರಿಗೆ ಗೊತ್ತಾಗಬೇಕು ಅಂತೇಳಿ ನಾವು ಇವತ್ತು ಅವ್ರನ್ನ ಇಲ್ಲಿ ಕರೆಸಿದ್ದಕ್ಕೆ ಒಂದು ಇದಾಯಿತು. ಯಾಕಂದರೆ ನಮ್ಮ ನಾರಾಯಣನವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ನಾಲ್ಕೈದು ಮಾತು ಹೇಳಿದ್ರೆ ನನಗೆ ಒಂಥರ ಇದಾಗತ್ತೆ. ಯಾಕಂದರೆ ಒಂದು ನಾರಾಯಣನಾಗ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿದ್ರು ನಾನು ಪರವಾಗಿಲ್ಲಪ್ಪ, ನೀನು ಎಜುಕೇಷನ್ ಮಾಡು, ನಿಮ್ಮ ಮಮ್ಮಿನ ಕರ್ಕೊಂಡೋಗಿ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ನೀನು ಚೆನ್ನಾಗಿ ಎಜುಕೇಷನ್ ಮಾಡಬೇಕು, ನೀನು ಒಳ್ಳೆಯ ಅಧಿಕಾರ ಆಗಬೇಕು ಅಂತೇಳಿ ಅವರು ಕಲಿಸಿದ್ದಾರೆ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಮಗನ ಕಲಿಸಿ, ಅಕ್ಕ ಅವ್ರನ್ನ ಕಲಿಸಿ, ಅಲ್ಲಿ ಇಳಿಸಿ ಅಲ್ಲೇ ಇಟ್ಟು ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂದರೆ ಅವ್ರಿಗೆ ಇವತ್ತು ಅನ್ಸುತ್ತೆ, ನನ್ನ ಮಗನ ಇಷ್ಟು ಹತ್ರ ಬೆಳೆದು ಅಷ್ಟು ಅಧಿಕಾರ ಮಾಡಿದಾಗ ನನಗೆ ಯಾವುದೇ ಒಂದು ಇವತ್ತು ಹೆಲ್ತ್ ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನನ್ನ ಮಗ ಇಷ್ಟು ನನ್ನ ತಾಲೂಕಲ್ಲಿ, ನನ್ನ ಡಿಸ್ಟಿಕ್ಕಲ್ಲಿ, ನಮ್ಮ ಸ್ಟೇಟಲ್ಲಿ, ಭಾರತ ದೇಶದಲ್ಲೇ ಇಷ್ಟು ಎತ್ತರ ಬೆಳೆದಿದ್ದಾರೆ ಅಂದರೆ ಅವ್ರಿಗೆ ಖುಷಿ ಆಗತ್ತೆ. ಎಲ್ಲ ಕಡೆನೂ ಕರೆದು ಸಮಾರಂಭ ಮಾಡ್ತಾಯಿದ್ದಾರೆ. ಅವರು ಕೂಡ ಸಹ ನಮ್ಮ ರೈತರ ಬಗ್ಗೆ ಹೇಳಬೇಕು, ರೈತರು ಯಾವ ಥರ ನಮಗೆ ಒಂದು ಇನ್ನೊಂದು ಏನಂದರೆ ನಮ್ಮ ರೈತರ ಬಗ್ಗೆನೇ ಅವರು ಅಧಿಕಾರ ವಹಿಸ್ಕೊಂಡಾಗ ಹೆಚ್ಚಿನ ರೀತಿಯಲ್ಲಿ ರೈತರಿಗೋಸ್ಕರ ನೀವು ನಮ್ಗೆ ಸಾಥ್ ಕೊಡಬೇಕು. ಯಾಕಂದರೆ ಎಲ್ಲೇ ಇದ್ರೂ ರೈತರ ಬಗ್ಗೆ ನೀವು ಇದು ಕೊಡಬೇಕು. ಆದಷ್ಟು ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಬಂದರೆ ಇನ್ನೂ ಒಳ್ಳೇದಾಗತ್ತೆ. ಆದರೂ ನೀವು ಎಲ್ಲಿದ್ರೂ ಸಹ ರೈತರಿದ್ರೆ ನಾವು ರೈತರು ಬೆಳೆಯೋ ಬೆಳೆಗಳನ್ನು ರೇಟ್ ಇಲ್ದಿರ ಎಷ್ಟು ಒಂದು ಇವತ್ತು ಬೆಳೆದಿರ್ತಾರೆ, ನಾಳೆ ಅದು ರೇಟ್ ಇರಲ್ಲ ಅಂಥ ಪ್ರಾಬ್ಲಮ್ ಆಗಿ ಇನ್ನೊಂದ್ಸಲಿ ಮಾಡೋಕೆ ಕೂಡ ರೇಟ್ ಇರಲ್ಲ. ಅಂಥ ಟೈಮಲ್ಲಿ ಕೂಡ ರೈತರು ಮಾಡ್ತಾನೆ ಇರ್ತಾರೆ. ಇಷ್ಟಿದ್ರೂ ನಮಗೆ ಯಾವುದೇ ಒಂದು ಸರ್ಕಾರ ಆಗಲಿ ಒಂದು ಇದಾಗಲಿ ಬೆಂಬಲ ಬೆಲೆ ಗೋಹಿಲ್ಲ, ಅದು ಒಂದು ಅಧಿಕಾರಿಗಳಿಂದ ಆಗ್ಬೋದು ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಆ ಅಧಿಕಾರಿಗಳಿಂದನೇ ನಾವು ಈ ಥರ ರೈತರನ್ನ ಇದು ಮಾಡ್ಬೋದು. ಅದಕ್ಕೋಸ್ಕರ ನಿಮ್ಮಂಥವ್ರು ನಮ್ಗೆ ಇರಬೇಕು, ನಿಮ್ಮಂಥವ್ರ ಅಧಿಕಾರಿಗಳು ಬೇಕು. ನಿಮ್ಮ ಅಧಿಕಾರಿಗಳಿಂದಾನೇ ನಮ್ಮ ರೈತರಿಗೆ ಒಳ್ಳೇದಾಗತ್ತೆ. ಎಲ್ಲ ನಮ್ಮ ರೈತರಿಗೆ ನಿಮ್ಮಂಥ ಒಂದು ಸೇವೆ ಇರಬೇಕು. ನೀವು ಎಲ್ಲಿದ್ರೂ ಸಹ ನಮ್ಮ ರೈತರಿಗೆ ಒಂದು ಒಳ್ಳೆಯ ಕೆಲಸ ಮಾಡ್ಕೊಡ್ತೀರಂತೇಳಿ ನಮಗೆ ನಂಬಿಕೆ ಇದೆ. ನೀವು ಮಾಡ್ತೀರಂತ ಗೊತ್ತಾಗುತ್ತೆ. ಯಾಕಂದರೆ ನೀವು ರೈತರ ಒಂದು ಮನೆಯಲ್ಲಿ ಹುಟ್ಟಿರೋದು. ರೈತರು ನೀವು ರೈತರನ್ನ ನೀವು ಯಾವ ಥರ ನೋಡಬೇಕು, ಸಾರ್ವಜನಿಕ ಯಾವ ಥರ ನೋಡಬೇಕು, ಎಲ್ಲರನ್ನೂ ಜೊತೆಯಲ್ಲಿ ಕೂರಿಸ್ಕೊಂಡು ಒಳ್ಳೆಯ ಕೆಲಸಗಳು ಮಾಡ್ತೀರಂತ ನಮ್ಗೆ ನಂಬಿಕೆ ಇದೆ. ಅದೇ ರೀತಿ ನಮ್ಮ ನಾಗೇಂದ್ರ ಬಾಬು ಒಂದು ಇದು ಹೇಳಬೇಕು, ಒಂದು SLCವರೆಗೂ ಕೂಡ ಸೀಮೆ ಹಸುವನ್ನು ಉಟ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ SLCವರೆಗೂ ಗೌರ್ಮೆಂಟು ಸ್ಕೂಲಲ್ಲೇ ಸರ್ಕಾರಿ ಶಾಲೆಯಲ್ಲಿ ಓದ್ತಾಯಿದ್ರು. ಅಂಥವ್ರು ಇವತ್ತು ಈ ಬೆಳೆದಾಗಿ ಬೆಳೆದಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ನಾವು ಸೆಲ್ಯೂಟ್ ಬರಬೇಕು. ಯಾಕಂದರೆ ಇಂಥ ಒಂದು ತಾಲೂಕು, ನಮ್ಮ ತಾಲೂಕರ ಡಿಸ್ಟಿಕ್ಕಲ್ಲೇ ನಮ್ಮ IAS first ಅಧಿಕಾರಿ ಡೈರೆಕ್ಟ್ ಆಗಿರೋದಂದರೆ ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನೀವೆಲ್ಲರೂ ಬಂದು ಇದಕ್ಕೆ ನಮ್ಮ ಸನ್ಮಾನ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ರೈತರು ಮತ್ತು ಕಾರ್ಮಿಕರು ಮತ್ತು ಮಂಡಿ ಮಾಲೀಕರು ಎಂದೂ ಬಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ನಾಲ್ಕು ಮಾತು ಮಾತಾಡಿಸ್ಕೊಳಿಸ್ತಾ ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಅದೇ ರೀತಿ ನಮ್ಮ DK Ravi ಅವರು ಕೂಡ ಒಳ್ಳೆಯ ಸಾಹಸ ಮಾಡಿದ್ದಾರೆ. ನಮ್ಮ ಡಿಸ್ಟಿಕ್ಗೆ ಒಳ್ಳೆಯ ಒಂದು ಹೆಸರು ತಂದು ಕೊಟ್ಟಿದ್ದಾರೆ, ಒಳ್ಳೆಯ ಹೆಸರು ಕಾರ್ಯಕ್ರಮ ಮಾಡಿದ್ದಾರೆ. ಯಾವುದೇ ಊರಲ್ಲಿ ಹೋದ್ರೂ DK Ravi ಅವರು ಅಂತ ಒಂದು ಹೆಸರಿದ್ದಾರೆ. ಒಂದು ಕಾಲೋನಿಗೆ DK Ravi ಅಂತ ಒಂದು ಹೆಸರು ಕೂಡ ಇಟ್ಟಿದ್ದಾರೆ. ಒಂದು ಯಾವುದೋ ಒಂದು ರಸ್ತೆ ಕೂಡ DK Ravi ಅಂತ ಇಟ್ಟಿದ್ದಾರೆ. ಈ ಊರುಗಳಲ್ಲೇ DK Ravi ಅಂತ ಇಟ್ಟಿದ್ದಾರೆ. ಯಾಕಂದರೆ ಅವ್ರು ಮಾಡಿರೋ ಕೆಲಸಗಳು ಒಳ್ಳೆಯ ಕೆಲಸಗಳು, ಯಾವುದೇ ಒಂದು ಕಾರ್ಪೊರೇಷನ್ ಇಲ್ದಿರ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರ ರೈತರು ನಮ್ಮ ಸಾರ್ವಜನಿಕರು ಡೈರೆಕ್ಟಾಗಿ ಮಾತಾಡ್ಬೋದು. ಯಾವುದೇ ಒಂದು ಇದ್ದು ತೊಂದರೆ ಇದೆ ನಾನು ಇದ್ದೀನಿ ಅಂತೇಳಿ ಎಲ್ಲ ಡಿಸ್ಟಿಕಲ್ಲಿ ಒಂದು DK Ravi ಅಂದರೆ ಒಂದು ಯಾವ ಥರ ನೋಡ್ಕೊತಾ ಇದ್ದಂದ್ರೆ ಯಾವುದೇ ಒಂದು ಪ್ರಾಬ್ಲಮ್ನ ಇಮ್ಮಿಡಿಯೇಟ್ಲಿ ಬಂದು ಅದನ್ನು ಸಾಲ್ವ್ ಮಾಡ್ತಾಯಿದ್ರು. ಯಾವುದೋ ಒಂದು ಥರ ಇವತ್ತು ರೈತರದ್ದು ಒಂದ್ಸಲ ಬೆಂಬಲ ಬೆಲೆ ಇದು ಮಾಡಿದಾಗ, ನಾವಿಲ್ಲಿ ರೋಡು ಬಂದ್ ಮಾಡಿದಾಗ ಇಮ್ಮಿಡಿಯೇಟ್ಲಿ ಬಂದು ನಾನು ಸರ್ಕಾರದಲ್ಲಿ ಮಾತಾಡಿ ನಿಮ್ಗೆ ಏನೇ ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ ಅಂತೇಳಿ ಡೈರೆಕ್ಟ್ ಇಲ್ಲಿಗೆ ಬಂದಿದ್ರು. ರೈತರಿಗೋಸ್ಕರ ಬಂದು ಇಲ್ಲಿ ನಿಂತ್ಕೊಂಡು ಮಾರ್ಕೆಟ್ ಹತ್ರ ಮಾತಾಡಿ ಹೇಳಿ ನಮಗೆ ಇಮ್ಮಿಡಿಯೇಟ್ಲಿ ಕೊಡಬೇಕು ಅಂತ ಹೇಳಿದ್ದಕ್ಕೆ ಮಾತಾಡಿದರು. ಅಷ್ಟೇ ಸಲ ನಮ್ಗೆ ಬಂದು ಮಾತಾಡಿದರು. ಅದೇ ರೀತಿ ಅವರು ಒಳ್ಳೆಯ ಒಂದು ಏನಂದರೆ ಅವ್ರಿಗೆ ಒಂದು ಟೈಮ್ ಸಿಕ್ಕಿದಾಗ 1 ಅವರು ಕ್ಲಾಸ್ ತಗೊತಾಯಿದ್ರು. IAS ಒಂದು ಇದು ಕ್ಲಾಸ್ ತಗೊತಾಯಿದ್ರು ಅವ್ರು ಫ್ರೀಯಾಗಿ. ಯಾರು ನಾನು ಹೆಂಗೆ ಬೆಳೆದಿದ್ದೀನೋ ಮಕ್ಕಳು ಹಂಗೆ ಬೆಳೀಲಿ, ರೈತರ ಮಕ್ಕಳು ಹಂಗೆ ಬೆಳೀಲಿ. ಯಾಕಂದರೆ ನಾವು ಇವತ್ತು ಇಷ್ಟು ಇದ್ರಾಗ ಬೆಳೆದು ನಾವು ಇಷ್ಟು ಇದು ಮಾಡಿದ್ದೀವಲ್ಲ, ಆ ಥರ ಬೆಳೀಲಿ ಅಂತಾರೆ ಒಂದು ಕ್ಲಾಸ್ ತಗೊತಾಯಿದ್ರು. ಅದು ಒಂದು ವಾರಕ್ಕೆ 2 ಸಲ ತಗೊತಾಯಿದ್ರು. ಅದು ನಮ್ಗೆ ಗೊತ್ತಾಗಿತ್ತು ಆವಾಗ. ಇವತ್ತು ಒಳ್ಳೆಯ ಕೆಲಸ ಮಾಡಿದ್ರೆ ಒಂದು ಹೆಸರು ಎತ್ಕೊಂಡು ಹೋಗಿದ್ದಾರೆ. ಕೋಲಾರ ಡಿಸ್ಟಿಕ್ ಅಂದರೆ ಕೋಲಾರ ಡಿಸ್ಟಿಕ್ DK Ravi ಅಂತಂತೇಳಿ ಒಳ್ಳೆಯ ಹೆಸರು ತಂದುಕೊಂಡಿದ್ದಾರೆ. ಅಂಥ ಹೆಸರು ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು ಕೂಡ ಅದೇ ಹೆಸರು ತಗೊಂಬರ್ಬೇಕು. ನಮ್ಮ ನಮ್ಮ ಸ್ಟೇಟ್ ಅಲ್ಲ, ನಮ್ಮ ಈ ಭಾರತ ದೇಶದಲ್ಲೇ ನೀವು ಅಂಥ ಕೆಲಸ, ಅಂತ ಒಂದು ಒಳ್ಳೆಯ ಒಂದು ಇದು ಹೆಸರು ತಗೊಂಬಂದರೆ ನಮ್ಗೆ ಅದೇ ಸಾಲು ನಮ್ಮ ತಾಲೂಕಿಗೆ. ಅದೇ ಅದೇ ಥರ ನಮ್ಮ ನಾರಾಯಣನವರ ತಂದೆ ಅವ್ರಿಗೂ ಸಹ ಒಂದು ಒಳ್ಳೆಯ ಒಂದು ಖುಷಿ ಆಗುತ್ತೆ. ನಿಮ್ಮನ್ನು ನೋಡಿ, ಇಷ್ಟು ರೈತ ಬಾಂಧವ್ರು ನೋಡಿ, ಇಷ್ಟು ನಮ್ಮ ಅವರ ಎಲ್ಲರ ಮುಂದೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂದರೆ ಆಯ್ಗೂ ಒಂದು ಒಂದು ಸಂತೋಷ ಆಗುತ್ತು. ನಮ್ಮ ಎಲ್ಲ ರೈತ ಬಾಂಧವರಿಗೂ ಖುಷಿ ಆಗ್ತಾ ಇದೆ. ನಮ್ಮ ರೈತ ಬಾಂಧವರಿಗೆ ಎಲ್ಲರೂ ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನೀವು ಇದೇ ಥರ ನಾವು ರೈತ DK Ravi ಮುಖಾಂತರ ಯಾವ ಥರ ನೀವು ಮಾಡಿದ್ವು ಅದೇ ಥರ ನೀವು ಮಾಡಬೇಕು ಅಂತೇಳಿ ಈ ನಾಲ್ಕು ಮಾತು ಮುಗಿಸ್ತೀನಿ.